Bengaluru ಇನ ರಸ್ತೆಗಳಲ್ಲಿ ಅಪಾಯಕಾರಿ ಸಸ್ಯಗಳನ್ನ ಪೋಷಣೆ ಮಾಡಲಾಗ್ತಾ ಇದೆ. ನೋಡಿ, ನಿಷೇಧಿತ ಕೋನೋಕಾರ್ಪಸ್ ಅನ್ನುವಂತಹ ಗಿಡ, ಅದನ್ನ GBA ಪೋಷಿಸ್ತಾ ಇದೆ ಅನ್ನುವಂಥ ಆರೋಪ. Bengaluru ಇನ ರಸ್ತೆಗಳಲ್ಲಿ ದುಬೈ ಗಿಡಗಳು ಇನ್ನೂ ಕೂಡ ತೆರವಾಗಿಲ್ಲ, ಅದನ್ನ ನಿಷೇಧ ಮಾಡಲಾಗಿದೆ. ವರ್ಷವಾದ್ರೂ ಕೂಡ ಕೋನೋಕಾರ್ಪಸ್ ಗಿಡಗಳನ್ನ ತೆರವು ಮಾಡಲಾಗಿಲ್ಲ. ಆಂಧ್ರ, ಗುಜರಾತ್, ತೆಲಂಗಾಣದಲ್ಲಿ ಈ ಗಿಡಗಳನ್ನ ಬ್ಯಾನ್ ಮಾಡಲಾಗಿದೆ. ಅಂದ್ರೆ ಆಕ್ಸಿಜನ್ ಬದಲಾಗಿ ಕಾರ್ಬನ್ ಅನ್ನ ರಿಲೀಸ್ ಮಾಡುವಂತಹ ಗಿಡಗಳಿವು. ಅಸ್ತಮಾ, ಉಸಿರಾಟದ ಸಮಸ್ಯೆಯನ್ನ ತಂದಿಡುವಂತಹ ಗಿಡಗಳು ಅಂತಲೇ ಹೇಳಲಾಗುತ್ತೆ. GBA ವ್ಯಾಪ್ತಿಯಲ್ಲಿ ಐದು ಸಾವಿರದ ಐನೂರು ಗಿಡ ಬೆಳೆಸಿ ಪೋಷಣೆ ಮಾಡಲಾಗ್ತಾ ಇದೆ. ಹೀಗಾಗಿ ಪರಿಸರ ಪ್ರೇಮಿಗಳು ಈ ಬಗ್ಗೆ ತೆರವಿಗೆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಗಿಡ ಬೆಳೆಯದಂತೆ ಸುಪ್ರೀಂ ಕೋರ್ಟ್ ಅಂದ್ರೆ ಬೆಳೆಸಬಾರದು ಅನ್ನುವಂತಹ ಕುರಿತಂತೆ ಸುಪ್ರೀಂ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿದೆ. ಆದ್ರೂ ಕೂಡ GBA ಈ ರೀತಿ ಪೋಷಣೆ ಮಾಡ್ತಾ ಇದೆ ಅನ್ನುವಂತಹ ಆರೋಪ.
Conocarpus Tree ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಅದು ಎಕ್ಸಾಟಿಕ್ಕು. ಅದಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ತೀರ್ಪನ್ನು ನೀಡಿದೆ, ಅದನ್ನು ಯಾರೂ ಬೆಳೆಸಬಾರ್ದು ಅಂತ ಒಂದು ತೆರವುಗೊಳಿಸಂತ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂದು ಆಲ್ಮೋಸ್ಟ್ ಒಂದು ಐದು ಸಾವಿರದ ಐನೂರು ಗಿಡಗಳನ್ನು ವಿವಿಧ ಜಾಗಗಳಲ್ಲಿ ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ವ್ಯಾಪ್ತಿಗಳಲ್ಲಿ ಬೆಳೆಸಲಾಗಿತ್ತು. ಸೊ ಈಗ ಈ ಡೈರೆಕ್ಷನ್ ಬಂದಿರೋದ್ರಿಂದ ನಾವಿನ್ನೂ ಒಂದು ನಮ್ಮ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ನಮ್ಮ ಸರ್ಕಾರದಿಂದ ಒಂದು ನಿರ್ದೇಶನ ಬಂದ ಕೂಡಲೇ ಅದ್ರ ಮೇಲೆ ನಾವು ತೆರವುಗೊಳಿಸೋ ಸಂಬಂಧಪಟ್ಟಂತೆ ನಾವು ಕ್ರಮ ವಹಿಸ್ತೀವಿ. ಇದಲ್ಲದೇ ಅದು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಏನು ಹೆಲ್ತ್ ಮೇಲೆ ನಮ್ಮ ಹೆಲ್ತ್ ಮೇಲೆ ಭಾರಿ ಪರಿಣಾಮ ಬೀರುತ್ತೆ. ಎಸ್ಪೆಷಲಿ ಅದ್ರ ಪೋಲನ್ನು ಆಸ್ತಮಾ ಅಟ್ಯಾಕು, ಆಮೇಲೆ ಅಲರ್ಜಿಕ್ ರಿಯಾಕ್ಷನ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾವಂತ ಮೇನ್ ರೀಸನ್ ಅದರಲ್ಲಿರ್ತದೆ. ಇದಲ್ಲದೆ ಕೆಲವುದೇನೆಂದರೆ ಅದು ರೂಟ್ಸ್ ಕೂಡ ಬೇಗ ಹರಡಿ ಅದು ನಮ್ಮ ಏನು ನಮ್ಮ ಡ್ರೈನೇಜ್ ಸಿಸ್ಟಮ್ಸು ಅಥವಾ ಎಲ್ಲನೂ ಡ್ಯಾಮೇಜ್ ಮಾಡುತ್ತೆ ಫೌಂಡೇಶನ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಈ ಕ್ಲಿಯರ್ ಕಟ್ ನಿರ್ದೇಶನ ಬಂದ ಕೂಡಲೇ ನಾವು ಇಮಿಡಿಯೇಟಾಗಿ ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ.